Audio Jungle. Audio Jungle.
ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘ ರೋಣ ರೋಣ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ಗದಗ ಜಿಲ್ಲೆಯ ಉಸ್ತುವಾರಿ ಮಹೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಅಂದಪ್ಪ ಮಾದರ್, ಉಪಾಧ್ಯಕ್ಷರಾಗಿ ಎಸ್ ವಿ ಸಂಕನಗೌಡರ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ ಹೂವಿನಹಾಳ್, ಸಂಘಟನಾ ಕಾರ್ಯದರ್ಶಿಯಾಗಿ ಕನಕಪ್ಪ ಕೊತಬಾಳ್, ಖಜಾಂಚಿಯಾಗಿ ಶಿವರಾಜ ಹುಲ್ಲೂರು, ಕಾರ್ಯಕಾರಿ ಸದಸ್ಯರಾಗಿ ಲಿಂಗರಾಜ ತಳ್ಳಿಹಾಳ್, ರಮೇಶ್ ನಂದಿ, ಅಭಿಷೇಕ್ ಕೊಪ್ಪದ್, ಶರಣಪ್ಪ ಸಂಗನಾಳ್, ಶಿವಯೋಗಪ್ಪ ಬಾವಿ, ಶರಣಪ್ಪಗೌಡ ಸಕ್ಕರಗೌಡ ಅವರನ್ನ ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ವರದಿಗಾರರು ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ವರದಿ media head S V Sankanagoudar, Ron.
ಸಂಪಾದಕರಾದ ಪತ್ರಕರ್ತ ಬಾಂಧವರಿಗೆ ನನ್ನ ನಮನಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಪಾದಕರ ವರದಿಗಾರ ಈ ಸಂಘ ಈಗಾಗಲೇ ಇಪ್ಪತ್ತೇಳು ಜಿಲ್ಲೆಯಲ್ಲಿ ಕಾರ್ಯ ಆರಂಭ ಮಾಡಿದೆ. ಈ ಗದಗ ಜಿಲ್ಲೆಯಲ್ಲಿ ಇದ್ದಿದ್ದಿಲ್ಲ. ಅದಕ್ಕೆ ಸ್ವಲ್ಪ ಇಲ್ಲಿ ಹೆಚ್ಚಿಗೆ ನನಗೆ ಇಪ್ಪತ್ತು ವರ್ಷದ ಒಡನಾಟ ಇರೋದ್ರಿಂದ ಗದಗ ಜಿಲ್ಲೆ ಉಸ್ತುವಾರಿಯಾಗಿ ಇದನ್ನು ಕೊಟ್ಟರು. ಇದ್ರ ಉದ್ದೇಶಗಳು ಏನಂತಂದ್ರೆ, ಹಲವಾರು ಸಂಘಟನೆಗಳು ಇಲ್ಲಿ ಅದಾವ, ಆದರೆ ಅವು ಈ ಸ್ಟೇಟ್ ಲೆವೆಲ್ ಪತ್ರಿಕೆಗಳಿಗೆ ವರದಿಗಾರಿಗೆ ಮಾತ್ರ ಬೆಂಬಲವಾಗಿರ್ತಾರೆ. ಈ ಕಾಣಿಪ ಅಂತೇಳಿ ಏನು ಬರ್ತದೆ ಕಾರ್ಯನಿರತ ಪತ್ರಕರ್ತರ ಸಂಘದ್ದು, ಅಂಥ ಪತ್ರಕರ್ತರಿಗೆ ಎಲ್ಲರೂ ಬೆಂಬಲ ಕೊಡ್ತಾರೆ. ಇನ್ನೊಂದು ಮಾಡಿದರು ಯಾರ ಬಂಗ್ಲೆ ಮಲ್ಲಿಕಾರ್ಜುನ ಕಾಣಿಪ ಧ್ವನಿ ಅಂತ ಮಾಡಿದರು. ಅದು ಇಲ್ಲದೋ ಇಲ್ಲೋ ಗೊತ್ತಿಲ್ಲ. ಅದರೊಳಗೆ ನಾವು ರಾಜ್ಯ ಕಮಿಟಿ ಒಳಗೆ ಇದ್ದವ್ರು ಅದೀವಿ. ಅದು ಸ್ವಲ್ಪ ಯಾಕೋ ಬೇರೆ ಅದಿತ್ತು, ಕೈ ಬಿಟ್ಬಿಟ್ಟು. ಇದು ಹೊಸ ಸಂಘಟನೆ ಅಂದರೂ ಕೂಡ ಒಂದು ವರ್ಷ ಆಯ್ತು ಈಗಾಗಲೇ ಕಾರ್ಯಾರಂಭ ಮಾಡಿ. ಆಮೇಲೆ ಕಚೇರಿ ಕೂಡ ನಮ್ಮದು ಅದ. ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಈ ನಮ್ಮ ಪಿ ಡಿ ಎಫ್ ಪತ್ರಿಕೆಗಳಾಗಲಿ ಅಥವಾ ಯೂಟ್ಯೂಬ್ ವರದಿಗಾರಾಗಲಿ ಸಂಪಾದಕರು, ಇವ್ರಿಗೆ ಯಾವುದೇ ರೀತಿಯ ಬೆಂಬಲಗಳಿಲ್ಲ. ಇವ್ರ ಮೇಲೆ ಹಲ್ಲೆಗಳು ಕೂಡ ಜಾಸ್ತಿ ಆಗ್ತದಾವೆ. ಸ್ವಲ್ಪ ಏನಂದ್ರೆ ಅವರು ಒಂದಿಟ್ಟು ಹಿಂದೆ ಮುಂದೆ ಸರಿತಾರೆ. ನಮ್ಮಲ್ಲಿ ಯೂಟ್ಯೂಬ್ದವರಾಗಲಿ ಅಥವಾ ಪಿ ಡಿ ಎಫ್ದವರಾಗಲಿ ನೇರವಾಗಿ ಹೋಗೋದು, ಸುದ್ದಿ ಮಾಡಿಬಿಡೋದು, ಹಿಂಗೆ ಮಾಡೋದ್ರಿಂದ ತೊಂದರೆ ಆಗ್ತವೆ. ಇದೇ ಬಂದು ಜಸ್ಟ್ ಮಾತಾಡಕತ್ತಿದ್ರು, ಇಲ್ಲಾಂದ್ರೆ ವಾಮಾಚಾರದ ಆ ಸುದ್ದಿ ಮಾಡೋಣ ಏನೇನೋ ಘಟನೆಗಳಾದವು ಅಂತ ಹೇಳಿದರು. ಇದಕ್ಕೆ ಬೆಂಬಲ ಕೂಡ ನಮ್ಮ ಪತ್ರಕರ್ತರು ಕೂಡ ಇರುವುದಿಲ್ಲ. ಆದರೆ ಈ ಸಂಘಟನೆ ಇರೋದ್ರಿಂದ ಏನಾಗ್ತದೆ ಅಂದ್ರೆ, ನಮ್ಮಲ್ಲಿ ಒಂದು ರೀತಿ ಒಗ್ಗಟ್ಟು ಮೂಡ್ತದ ಅಂತ ತಿಳ್ಕೊಂಡು ಉದ್ದೇಶದಿಂದ. ಆಮೇಲೆ ರಾಜ್ಯ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಆಜುಬಾಜು ಇರ್ತಕ್ಕಂಥ ಎಲ್ಲ ಜಿಲ್ಲೆಯವರು ಕೂಡ ಇಲ್ಲಿ ನಿಲ್ಲಲಿಕ್ಕೆ ಅನುಕೂಲ ಆಗ್ತದೆ. ಅದೇ ಉದ್ದೇಶಕ್ಕಾಗಿ ಈ ಸಂಘಟನೆ ಮಾಡಿದ್ದು. ಈ ನಾಳೆಗೆ ನಮ್ಮದು ಬೆಂಗಳೂರು ಒಂದು ಪೂರ್ವಭಾವಿ ಸಭೆ ಅದ, ಅಲ್ಲಿ ಕೂಡ ಇದೇ ಚರ್ಚೆ ಆಗ್ತದೆ. ನಾಳೆ ಮಿನಿಸ್ಟರ್ಗಳು ಬರ್ತಾ ಇದ್ದಾರೆ. ಆಮೇಲೆ ಇಪ್ಪತ್ತೊಂದಕ್ಕೆ ಮತ್ತು ಇಲ್ಲೊಂದು ಈ ಪದಾಧಿಕಾರಿಗಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ಅದ. ಇಪ್ಪತ್ತೊಂದು ಇದೇ ತಿಂಗಳು ನಮ್ದು ಕುಮಾರ ಕೃಪಾದ ಹತ್ರ ಕಚೇರಿ ಅದ ನಮ್ಮ ಈ ರಾಜ್ಯ ಸಂಘದ್ದು. ಆ ಕಚೇರಿ ಉದ್ಘಾಟನೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಭಾಳಷ್ಟು ನಾನು ನಿಮ್ಗೆ ಹೇಳಿಲ್ಲ ಈ ಸಂಘದ ಉದ್ದೇಶಗಳನ್ನು. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು, ಅದನ್ನ ಹೇಳ್ತೀನಿ. ಇಷ್ಟು ನನ್ನ ಎರಡೆರಡು ಮಾತುಗಳಿಗೆ ವಿರಾಮ.
ಸರ್, ಈಗ.